ंगल्य शिवे सर्वादा दि श्येधमे देवी नारायणी नमास्तु हरि ओम तो। जय बोलो शेवालाल महाराज की

ನಿಮ್ಮ ಮುಂದೆ ಇಂದು ಟೀಸರ್ ಅನ್ನು ಅನಾವರಣಗೊಳಿಸ್ತಾ ಇದ್ದಾರೆ ಚಿತ್ರದ ಟೀಸರ್ ನಮ್ಗೆ ಸಿರಿ ಮ್ಯೂಸಿಕ್ ನಲ್ಲಿ ಅವೈಲೇಬಲ್ ಆಗಿರುತ್ತೆ ಇಡೀ ಸಾಮಾನ್ತಕ್ಕಂತ ಮಾಧ್ಯಮ ಮಿತ್ರರಿಗೆ ಮತ್ತೆ ನನ್ನ ಗೆಳೆಯರಿಗೆ ಮತ್ತೆ ಎಲ್ಲರ ಫ್ರೆಂಡ್ಸಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ನನ್ನ ಹೆಸರು ಶಶಿಕುಮಾರ್ ನಾಯಕ್ ಹೇಳ್ಬಿಟ್ಟು ನಂದು ಜಲೂರ್ ತಾಲೂಕು ದಾವಣಗೆರೆ ಜಿಲ್ಲೆ ಕೊರ್ಟಿಕೆರೆ ತಾಣ ಅಂತ ಆ ಒಂದು ಬಡಹಳ್ಳಿಯಿಂದ ಬಂದಿರ್ತಕ್ಕಂಥ ಒಬ್ಬ ಪ್ರತಿಭೆ ನಾನು ಈ ಸಿನಿಮಾ ಯಾಕೆ ಮಾಡಬೇಕು ಅಂತ ಅನಿಸ್ತಂತ ಹೇಳಿದ್ರೆ ನಮ್ಮ ನಾಯಕ್ ಅಂತ ಹೇಳಿದ್ರೆ ನಾಯಕ್ ಕಾರ್ಭಾರಿ ಡಾವ್ ಮತ್ತೆ ಅಸಾಬಿ ನಸಾಬಿ ಅಂತ ಎಲ್ಲ ಇರ್ತಾರೆ ನಮ್ದ್ರಲ್ಲಿ ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರೆತು ಹೋಗ್ತಿದ್ದಾರೆ ಅದನ್ನು ಆ ಏನಂದ್ರೆ ಈಗ ಲೈಕ್ ನಮ್ದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನ ಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ದ್ರಲ್ಲಿ ಅವ್ರಿಗೆ ಗೊತ್ತಿಲ್ಲದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ ಒಂದು ಗಲಾಟೆ ಆದ್ರೂ ಕೂಡ ಅವ್ರದೇ ಹ್ಯಾಂಡ್ ಓವರ್ ಅಲ್ಲಿ ಇರ್ತದೆ ಒಂದು ಏನೇ ನಡೆದ್ರು ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗ್ಬೇಕು ಕೂಡ ಅವ್ರ ಪರ್ಮಿಷನ್ ಅಲ್ಲಿ ನಡೀತಾ ಇರ್ತದೆ ಅದಕ್ಕೋಸ್ಕರ ಅದು ನಸಿಸಿ ಹೋಗ್ತಾ ಇದೆ ಅದನ್ನ ಉಳಿಸ್ಬೇಕು ನಮ್ಮ ಜನಾಂಗ ಮುಂದೆ ತಗೊಂಡ್ಬರ್ಬೇಕು ಅನ್ನೋದ್ರ ಇದ ನಿಟ್ಟಿನ ಮೇಲೆ ನಾನು ಇದು ನಾಯಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ್ ಸರ್ ಅವ್ರನ್ನ ಮಾಡ್ತಿದ್ದಾರೆ ಆ ನಾಯ್ಕ್ ಅನ್ನೋದು ಇರ್ಬೇಕು ಕಾರ್ಬಾರಿ ಇರಬೇಕು ಡಾ ಅನ್ನೋದು ಇರಬೇಕು ಏನಾಗ್ತಿದೆ ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಮ್ದ್ರಲ್ಲಿ ಕೆಲವರು ತುಂಬಾ ಓದಿರೋರು ತುಂಬಾ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ ಊರ್ ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು ಅಲ್ಲಿ ಏನಿದೆ ಏನ್ ನಡೀತಾ ಇದೆ ಅನ್ನೋದ್ನ ಯಾರು ಕೂಡ ಕಂಡಿ ಕಂಡು ಹಿಡಿಯೋದಿಲ್ಲ ಮದುವೆ ಆಗ್ಬಿಡ್ತಾರೆ ಅದು ಮದ್ವೆ ಅಲ್ಲಿ ನಮ್ದ್ರಲ್ಲಿ ಏನಾಗ್ತದ ಅಂತ ಹೇಳಿದ್ರೆ ಮೊದಲೆಲ್ಲ ಮೂರ್ ಮೂರ್ ತಿಂಗಳು ಆರ್ ಆರ್ ತಿಂಗಳು ಮದುವೆ ಆಗ್ತಿತ್ತಂತೆ ಇವಾಗ ಒಂದೇ ದಿವಸ ಮದುವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ ಅದನ್ನೆಲ್ಲ ಇರಬೇಕು ನಮ್ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರಿಸ್ಬೇಕು ನಮ್ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು ನಾವೇ ತಾನೇ ಇವತ್ತು ನಾವು ಏನ್ ಉಳಿಸ್ತೀವೋ ನಮ್ಮ ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದೊಂದು ನಿಟ್ಟಿನ ಮೇಲೆ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದೀವಿ ಮೇಡಮ್ ಸರ್ ಇದು ಶುರುವಾಗಿ ಜಸ್ಟ್ ಒಂದು ಎಂಟು ದಿವಸ ಆಗಿದೆ ಸರ್ ಹಾಂ ಇದು ಲಾಂಚ್ ಟೀಸರ್ ನಮ್ಮ ಈಗ ನಾನು ಒಂದು ಸಾಂಗ್ ಮಾಡಿದ್ದೆ ನಮ್ಮ ಡಿ ಎಸ್ ಕೆ ಧನುಷ್ ಸರ್ ಅವ್ರ ಬಗ್ಗೆ ಒಂದು ಸಾಂಗ್ ಮಾಡಿದ್ದೆ ನಾನು ಆ ಸಾಂಗು ಬಂದುಬಿಟ್ಟು ಅವರ ತಂದೆ ಬರ್ತ್ಡೇಗೋಸ್ಕರ ಒಂದು ಸಾಂಗ್ ಮಾಡಿದ್ದೆ ಆ್ಯಕ್ಚುಲಿ ನಾನು ಸಿಂಗರ್ ಕೂಡ ಹೌದು ನಾನು ಇದಕ್ಕಿಂತ ಮುಂಚೆ ಅಪ್ಪು ಸರ್ ಅವ್ರದ್ದು ಅಂತ ಅಂತೇಳ್ಬಿಟ್ಟು ಒಂದು ಸಾಂಗ್ ಆಡಿದ್ದೆ ಅದರ ಸಿಂಗರ್ ನಾನು ಆಮೇಲೆ ನಮ್ಮ ಭಾಷೆನಲ್ಲಿ ಏನು ಕಮರ್ಷಿಯಲ್ ಮೂವಿ ಬರ್ತದೋ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟ್ರು ಗರಸ್ಯ ಆಮೇಲೆ ಗೋರಿಯಾ ಆಮೇಲೆ ರುದ್ರಿಬಾಯಿ ಅಂತ ಸುಮಾರು ಮೇಲೂ ಅಂತ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟರ್ ಅವರು ಅದನ್ನ ನೋಡ್ಬಿಟ್ಟು ನಿಮ್ಮ ಭಾಷೆನಲ್ಲಿ ಅವ್ರಿಗೆ ಜೈ ಸೇವಾಲಾಲ್ ಅಂತಾನೆ ನಾನು ಸ್ಟಾರ್ಟಿಂಗ್ ಯಾರಿಗೆ ಮಾತಾಡ್ಸಿದ್ರು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು ರಾಮ್ ರಾಮ್ ಅಂತ ಹೇಳಿದ್ರೆ ನಿನಗೆ ಎಲ್ಲೇ ಹೋದ್ರು ಕೂಡ ತಣ್ಣಗಿಟ್ಟಿರ್ಲಿ ನಮ್ಮ ದೇವರು ಜೈ ಸೇವಾಲಾಲ್ ಅಂತ ಹೇಳಿದ್ರೆ ನಮ್ಮ ಜನಾಂಗನ ನಾವು ಉಳಿಸಿಕೊಂಡು ಹೋಗ್ತಕ್ಕಂಥದ್ದು ಒಂದು ಮಾತನ್ನ ಹೇಳ್ತೀವಿ ಸರ್ ಅದಕ್ಕೆ ಅವ್ರಿಗೆ ಹೇಳಿದೆ ನಾನು ರಾಮ್ ರಾಮ್ ಜೈ ಸೇವಾಲಾಲ್ ಅಂತ ಫೋನ್ ಮಾಡಿದ ತಕ್ಷಣ ಏನ್ ಗುರು ಇದು ಜೈ ಸೆವಾಲೆ ಒಂದು ಪವರ್ ಇದೆ ಅಲ್ಲ ಅಂತ ಹೇಳಿಬಿಟ್ಟು ಹೇಳಿದ್ರು ಆಮೇಲೆ ಈ ಸಿನಿಮಾನ ನೀವು ನನ್ನ ಹಾಡಿಗಿಂತ ಏನಾದ್ರು ಸಿನಿಮಾ ಮಾಡಿ ಕೊಡಿ ನನಗೆ ನಿಮ್ಮ ಭಾಷೆನಲ್ಲಿ ನಿಮ್ಮ ಭಾಷೆನ ಒಂದು ಸಿನ್ಮಾ ಮಾಡಿಕೊಡೋಣ ಅಂತೇಳ್ಬಿಟ್ಟು ಹೇಳಿದ್ರು ಅದಕ್ಕೆ ಸರಿ ಆಯಿತು ಅಣ್ಣ ಮಾಡೋಣ ಅಂತ ಹೇಳಿದ್ವಿ ಅವತ್ತೇ ನಾನು ಸ್ಟೋರಿನ ರೆಡಿ ಮಾಡಿದೆ ಸ್ಟೋರಿ ಸ್ಪಾಟಲ್ಲಿ ಕ್ರಿಯೇಟ್ ಮಾಡಿ ಅವ್ರಿಗೆ ಹೇಳಿದೆ ಒಂದು ಎರಡು ಸೀನ್ ಹೇಳಿದೆ ಅಷ್ಟೇ ಈ ಥರ ಬರ್ತದಣ ನಮ್ಮ ಭಾಷೆಯಲ್ಲಿ ಮಾಡಿದ್ರೆ ಅಂತ ನಾಳೆನೂ ಮಾಡೋಣ ಅಷ್ಟು ಸೂಟ್ ಅಂತ ಹೇಳ್ಬಿಟ್ಟು ಹೇಳಿ ಅವತ್ತೇ ಹೋಗಿ ಕ್ಯಾಮ್ರಾಮನ್ ಅವರಿಗೆ ಎಕ್ವಿಪ್ಮೆಂಟ್ಸಿಗೆಲ್ಲ ದುಡ್ಡು ಕೊಟ್ಟು ತಿರುದ್ ದಿವಸ ಸ್ಟಾರ್ಟ್ ಮಾಡ್ಕೊಡಿ ಸರ್ ಇದು ಸಿನ್ಮಾ ಬಂದ್ಬಿಟ್ಟು ಜನವರಿ ಸಿಕ್ಸ್ಟೀನ್ತ್ಗೆ ಸ್ಟಾರ್ಟ್ ಆಗತ್ತೆ ಸರ್ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್ ನಮ್ಮದು ಬಂದ್ಬಿಟ್ಟು ಇದು ಹೊಸಪೇಟೆ ಆಮೇಲೆ ಹೂವಿನಡಗಲಿ ಆಮೇಲೆ ಇದು ದಾವಣಗೆರೆ ಚಿತ್ರದುರ್ಗ ಆಮೇಲೆ ಹೊಸೂರು ಆ ಕಡೆ ಎಲ್ಲ ಮಾಡಬೇಕಂತ ತಾಂಡ್ಯಗಳಲ್ಲೇ ಚಿತ್ರೀಕರಣ ಆಗುತ್ತೆ ಸರ್ ಇದು ನಮ್ಮ ಸಮುದಾಯದಲ್ಲಿ ನನಗೆ ತಿಳಿದಂಗೆ ಇವಾಗ ನಮಗೆ ಹೇಳಿರೋದು ಹದಿನಾಲ್ಕು ಲಕ್ಷ ಏನೋ ಇದ್ದಾರೆ ಅಂತೇಳ್ಬಿಟ್ಟು ಹೇಳಿದ್ದಾರೆ ಸರ್ ಹಾಂ ಸರ್ ಸರ್ ಇದು ಸಮಸ್ಯೆ ಅಂತ ಏನು ತೋರಿಸ್ತಾ ಇಲ್ಲ ನಮ್ಮ ಜನಾಂಗದ ಒಂದು ಸಂಸ್ಕೃತಿನ ಉಳಿಸ್ಕೊಂತ ಹೋಗತಕ್ಕಂತ ಒಂದು ಸಿನಿಮಾ ಮಾಡ್ತಿದ್ದೀವಿ ಸರ್ ನಾವು ಆ ಟೀಸರ್ ಅಲ್ಲಿ ಏನ್ ಹೇಳಿದೆ ಅಂತ ಹೇಳಿದ್ರೆ ಸರ್ ನಮ್ದು ನಾಯಕ್ ಬಂದ್ರೆ ಅವಾಗ ಇವಾಗ ಏನಾಗುತ್ತಿದೆ ಅಂತ ಹೇಳಿದ್ರೆ ಸರ್ ಅಂಬಾರಿ ಬಂದ್ಬಿಟ್ಟು ನಾವೀಗ ರೋಡ್ಗಳಲ್ಲಿ ಅಂಬಾರಿ ದೇವರನ್ನೆಲ್ಲ ಬರ್ಬೇಕಾದ್ರೆ ಏನಾಗತ್ತ ಹೇಳಿದ್ರೆ ನಾವು ರೋಡ್ ಮುಂದೆ ಎಲ್ಲಾ ನೀರ್ ಚೆಲ್ಬಿಟ್ಟು ದೇವ್ರ್ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂತೀವಿ ನಮ್ ಜನಾಂಗದಲ್ಲಿ ಅವಾಗ ಅಂತ ಹೇಳಿದ್ರೆ ನಾಯಕ್ ಬರ್ತಿದಾರ ಅಂತ ಹೇಳಿದ್ರೆ ನಮ್ದ್ರಲ್ಲಿ ಮುಸ್ಕ್ ಬಂದ್ರೆ ಏನಂತಾರೆ ಸೆರಗಿದೆ ಅಲ್ವಾ ಸೆರಗ್ನ ಮುಚ್ಕೊಂಡು ಆ ಹೆಣ್ಣು ನಮ್ಮ ನಾಯಕ ಅವರಿಗೆ ಮುಂದ್ಗಡೆ ಮಖ ತೋರಿಸ್ತಾ ಇರ್ಲಿಲ್ಲ ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಂತ ಒಂದು ಜನಾಂಗ ನಮ್ದು ಹಂಗಾಗಿ ಅವ್ರು ಬರ್ಬೇಕಾರೆ ಅವ್ರನ್ನ ನೀರ್ ಹಾಕ್ಬಿಟ್ಟು ಅವ್ರ ಪಾದಕ್ ನಮಸ್ಕಾರ ಮಾಡ್ಕೊಂತ ಇದ್ರು ಅವರೇ ದೇವರ್ನ ಅವ್ರಿಗೆ ದೇವರ ರೂಪದಲ್ಲಿ ನೋಡ್ತಾ ಇರ್ತಿರ್ತಕ್ಕಂಥ ಜನಾಂಗ ಇವಾಗ ಅವೆಲ್ಲ ಏನು ಇಲ್ಲ ಈ ಡ್ರೆಸ್ ನೋಡಿದ್ರೆ ಯಾರು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ ಅನ್ನೋದು ನನ್ನ ಭಾವನೆ ಇದೆ ಇವಾಗೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ನಮ್ ಜನಾಂಗ ಈ ಡ್ರೆಸ್ ನ ಆಲ್ಮೋಸ್ಟ್ ಯಾರು ಉಟ್ಕೊಂತ ಇಲ್ಲ ಆ ಡ್ರೆಸ್ಸಿಗೆ ನೋಡಿದ್ರೆ ಎಂತೋ ಇದ್ರು ಎಂತ ಜನ ಇದ್ರು ಕೂಡ ಕಣ್ ಬಿಳಸಲ್ಲ ಅದ್ರ ಮೇಲೆ ಅದೇ ಬೇರೆ ಡ್ರೆಸ್ ಹಾಕೊಂಡ್ರೆ ಒಂದ್ ಸ್ವಲ್ಪ ಹಿಂಗ್ ನೋಡ್ತಾರೆ ಅದೆಲ್ಲ ಇದೆ ಅನ್ನೋದ್ರ ಮೇಲೆ ನಾವು ಒಂದ್ ಪ್ರಾಜೆಕ್ಟ್ ಮಾಡ್ಕೊಂಡು ಹಾಂ ನಮ್ಮದು ಐದು ಭಾಷೆನಲ್ಲಿ ಬರ್ತದೆ ಸರ್ ಕನ್ನಡ ತೆಲುಗು ತಮಿಳು ಲಂಬಾಣಿ ಮರಾಠಿ ಮಲ್ಟಿಪಲ್ ಲ್ಯಾಂಗ್ವೇಜಲ್ಲಿ ಬರ್ತದೆ ಸರ್ ಸರ್ ಇದಕ್ಕೆ ಒಂದು ಸ್ಮಾಲ್ ಬಜೆಟೇ ಸರ್ ಒಂದು ಒಂದು ಕ್ರೋಡಲ್ಲಿ ಮಾಡ್ಬೇಕಂತ ಪ್ಲ್ಯಾನ್ ಮಾಡಿದ್ದೀನಿ ಸರ್ ಕ್ಯಾಮ್ರಾ ಇದೆ ಡ್ರ್ಯಾಗನ್ ಯೂಸ್ ಮಾಡಿದೀವಿ ಸರ್ ಸರ್ ಟೀಸರ್ ಅಂದರೆ ಈಗ ಎಲ್ಲದು ನಾವು ನಮ್ಮ ನಿರ್ಮಾಪಕರು ಏನಂತ ಹೇಳಿದ್ರಂದರೆ ಮಾಡೋದು ಮಾಡ್ತಿದ್ದೀವಿ ಚೆನ್ನಾಗೇ ಮಾಡೋಣ ಸುಮ್ಮನೆ ಒಂದು ಟೀಸರ್ ಮಾಡಿ ಬಿಟ್ಬಿಟ್ರೆ ಅದನ್ನು ಯಾರೂ ನೋಡೋದಿಲ್ಲ ಒಂದು ನ್ಯೂಸ್ ಪ್ರಕಾರ ಮಾಧ್ಯಮ ಮಿತ್ರರಿಂದ ಒಂದು ಹೆಲ್ಪ್ ತೊಗೊಂಡು ನಮ್ದೊಂದು ಟೀಸರ್ ಮಾಡ್ತಾ ಇದೀವಿ ಜನಗಳಿಗೂ ಒಂದು ಪ್ರಮೋಷನ್ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು ಹೇಳಿ ಅದನ್ನು ಮಾಡಿದ್ದೆ ಸರ್ ನಾವು ಓಕೆನಾ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಸೋ ಮಚ್ ಶಶಿಕುಮಾರ್ ಅವರೆ ನಿಮ್ ಸಿನಿಮಾ ಒಳ್ಳೇದಾಗ್ಲಿ ಆಲ್ ದ ವೆರಿ ಬೆಸ್ಟ್ ನಾನು ನಿರ್ಮಾಪಕರು ಹಾಗೆ ಹೀರೋ ಡಿ ಎಸ್ ಕೆ ಧನುಷ್ ನಾಯ್ಡು ಹತ್ರ ಬರ್ತೀನಿ ಸರ್ ಇವರು ಡಿ ಎಸ್ ಕೆ ಗ್ರೂಪ್ ಆಫ್ ಕಂಪನೀಸ್ ನ ಮಾಲೀಕರು ಈಗ ಸಿನಿಮಾ ನಿರ್ಮಾಣಕ್ಕೆ ಹೊರಟಿದ್ದಾರೆ ಸೊ ತಮ್ಮ ಮಾತಿನಲ್ಲಿ ಗೋರ್ಗಡ್ ಬಗ್ಗೆ ಹೇಳೋದಾದ್ರೆ ಮುಂಚೆ ಅವ್ರ ವಂದನಾ ಹೇಳ್ಕೊಂಡ್ಬಿಡ್ತೀನಿ ಇಲ್ಲಿ ಬಂದಿರೋ ಎಲ್ಲ ಪ್ರೆಸ್ ಮೀಡಿಯಾಕ್ಕೆ ಆಗಲಿ ಮತ್ತು ನಮ್ಮ ಸ್ನೇಹಿತಗರು ನಟಾಗ್ಲಿಗೆ ನಟಿಗಾಗಲಿ ಎಲ್ಲರಿಗೂ ನಮಗೆ ಆಕ್ಚುಲಿ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಲ್ಲರಿಗೂ ನಮಸ್ಕಾರ ಧನ್ಯವಾದಗಳು ಕೃಷ್ಣಾಯ ಗೋವಿಂದಾಯ ಹರಯೇ ಪರಮಾತ್ಮನೇ ಪ್ರಣತ ಕ್ಲೇಶ ಭಾಷಾಯ ಗೋವಿಂದಾಯ ನಮೋ ನಮಃ ಗೋರ್ಗಡ ನೋವು ಮೂವಿ ಏನು ಹೇಳ್ತಾ ಇತ್ತಂದ್ರೆ ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೇ ಬಂದ್ಬಿಟ್ಟು ಲಂಬಾಣಿ ಲ್ಯಾಂಗ್ವೇಜಲ್ಲಿರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ ಈ ಜಾಸ್ತಿ ಜನ ಇರೋರು ಏನ್ ಮಾಡ್ತಾರೆ ಅಂದ್ರೆ ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಚೆ ಬಿಡ್ತಾ ಇಲ್ಲ ಇವತ್ತು ಅವ್ರ ತಲೆಗೆ ಹಾಕೋ ಬಟ್ಟೆ ಆಗ್ಲಿ ಅವರು ಯೂಸ್ ಮಾಡೋ ಆ ನಗಾರಿ ಅಂತಾರೆ ಇದೆಲ್ಲ ಬಂದ್ಬಿಟ್ಟು ಅವ್ರ ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ ಶಾಶ್ವತವಾಗಿ ಆ ಮಣ್ಣಾಕಿ ಮುಚ್ಬಿಟ್ಟಿದ್ದಾರೆ ಇವಾಗ ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ ಶಾಪ್ ಬಂಜಾರ ಅವ್ರು ಕೊಟ್ಟಿರೋ ಜಾಗ ಅದು ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ ಲಕ್ಕಿ ಶಾಪ್ ಬಂಜಾರ ಅವರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು ಇವತ್ತು ನಾವು ಪಿ ಎಮ್ ಕೂತಿದ್ದಾರೆ ಅಂದರೆ ಕೂಡ ಅಲ್ಲಿ ಲಕ್ಕಿಶಾಬ್ ಬಂಜಾರ ಅವ್ರು ಕೊಟ್ಟಿರೋದು ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್ ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲ ಮತಾನೂ ಬಿಟ್ಟಿರೋದ ಸರ್ ನೆಲ್ಲಾನು ಒಂದಾಗಿರ್ಬೇಕು ಅನ್ನೋದು ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ ಕರೆಕ್ಟ್ ಅಲ್ವಾ ಸರ್ ಅದರಿಂದ ಬಂದ್ಬಿಟ್ಟು ನಾನು ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್ ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನಾವು ಎಲ್ಲ ಊರಿಗೂ ನಮ್ಮ ಅಪ್ಪ ಅವರು ತನ್ ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರುವಾಗ ಬಾರ್ಡರ್ ವರ್ಗೂ ಹೋಗಿದ್ದಾರೆ ಅಲ್ಲಿ ನಡೆಯೋ ಒಂದೊಂದು ಕತೆನೂ ನಮ್ಮ ಹತ್ರ ಎಕ್ಸ್ಪ್ಲೇನ್ ಮಾಡ್ತಾರೆ ಇವಾಗ ರಾಜಸ್ಥಾನ್ ಹೋಗ್ಲಿ ಅಲ್ಲಿ ಆ ಥರ ಪ್ರಾಬ್ಲಮ್ ಆಯ್ತು ಇದು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗಲ್ಲ ಇಲ್ಲಿಂದ ಲಾರಿನಾಗ ಹೋಗೋವಾಗಲ್ಲ ಅವರು ಒಂದೊಂದು ಕತೆ ಹೇಳ್ತಾರೆ ನಮಗೆ ಆವಾಗ ನನಗೆ ಏನು ಅರ್ಥ ಆಯ್ತು ಅಂದರೆ ನೀರಿಗೆ ಕಷ್ಟ ಅಂತಾರೆ ಸಮ್ ಟೈಮ್ ರಾಜಸ್ಥಾನಲ್ಲಿ ಆ ನೀರನ್ನು ಕೂಡ ಮಾರ್ಕೊತ ಇದ್ದಾರೆ ಜನ ಮತ್ತು ಅದೇ ಥರ ಅವ್ರು ಹಾಕೋ ಬಟ್ಟೆನ ಬಂದುಬಿಟ್ಟು ಇವಾಗ ಒಂದು ಯಾರು ಯಾರ್ಯಾರೋ ಯೂಸ್ ಮಾಡ್ತಾರೆ ಸರ್ ಯಾರ್ಯಾರೋ ಅಂದರೆ ನಾವು ಅವ್ರನ್ನ ಡಿಗ್ರೇಡ್ ಮಾಡೋದು ಬೇಡ ಅವರು ಮುಕ್ ಯಾವ ಥರ ಅದನ್ನು ಯೂಸ್ ಮಾಡಬೇಕು ಆ ಥರ ಯೂಸ್ ಮಾಡ್ತಾ ಇಲ್ಲ ಸರ್ ಅವರು ಕಲ್ಚರ್ನೇ ಆಗಿ ಟೋಟಲಾಗಿ ಮಾಡ್ತಾ ಇದ್ದಾರೆ ಅದು ನಮಗೆ ತುಂಬ ಕಷ್ಟವಾಗಿದೆ ಆದಷ್ಟು ಲಂಬಾಣಿ ಕಲ್ಚರ್ ಬಂಜಾರ ಅಘೋರ್ ಬಂಜಾರ ಲಂಬಾಣಿ ಕಲ್ಚರ್ ಬಂದು ಎಲ್ಲರೂ ಬಂದು ಸಪೋರ್ಟ್ ಮಾಡಿ ಎಲ್ಲರೂ ಎಲ್ಲರೂ ಒಂದೇ ನಮಗೆ ನಮ್ಮ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಹಿಂದೂ ಇಂಡಿಯನ್ಸ್ ಆಗಿದ್ದೀರಿ ನಾವು ನಮ್ಮ ಇಂಡಿಯನ್ ನಮ್ಮ ಹಿಂದುತ್ವನ ನಮ್ಮ ಇಂಡಿಯನ್ಸ್ ಎಲ್ಲ ಭಾರತ್ ಮಾತಾ ಇದರಲ್ಲಿ ಇರೋ ಕಂಟ್ರಿನಾಗ ನಾವು ಆ ಭಾರತ್ ಮಾತಾ ಅವ್ರ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲ ನಾವು ಕೂಲಿನಲ್ಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ ಎಲ್ಲರೂ ಬಂದು ಯಾರು ಬಂದ್ಬಿಟ್ಟು ಸಾಹ್ಕಾರ್ ಮನೆ ಇದಿಲ್ಲ ಎಲ್ಲ ಬಡವ್ರ ಮನೆಯೇ ಎಲ್ಲ ಕೂಲಿ ಮಾಡೋರ್ ಮನೆ ಸರ್ ಅದರಿಂದ ಅವ್ರ ಅವ್ರ ಕಲ್ಚರ್ನ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡಬೇಡ್ರಿ ದಯವಿಟ್ಟು ಯಾರನ್ನ ಯಾರು ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು ಯಾವ ಕಲ್ಚರ್ನೂ ಯಾರನ್ನೂ ಡಿಗ್ರೇಡ್ ಮಾಡಬೇಡಿ ಎಲ್ಲ ಒಂದೇ ಯತ್ ಭಾವಂಥದ್ ಅಂತ ಹೇಳ್ತಾರೆ ಅದರಲ್ಲಿ ಏನು ಹೇಳ್ತೀನಿ ಇವರು ಎಲ್ಲರೂ ಒಂದೇ ನಮ್ಗೆ ಅಷ್ಟೇ ಯಾರೂನು ಬಂದ್ಬಿಟ್ಟು ನಮ್ಮ ಕಲ್ಚರ್ನ ಫಾರಿನ್ ಫಾರಿನ್ಗೆಲ್ಲ ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು ನಮ್ಮ ಆಗಿರೋ ಕಲ್ಚರ್ ಎಷ್ಟೋ ಇದೆ ಇವಾಗ ಒಂದು ಮಡಿಗೆ ಮಾಡ್ತಾರೆ ಕುಂಬರ್ ಅಂತಾರೆ ಅವ್ರನ್ನ ಅವ್ರನ್ನೂ ಬಂದ್ಬಿಟ್ಟು ಇವತ್ತು ಫಾರೇನಿಗೆ ಕಳಿಸ್ತಾರೆ ಇಲ್ಲಿಂದ ನಮ್ಮ ಇಂಡಿಯಾ ಕಲ್ಚರ್ ಯಾಕೆ ಆಚೆ ಬಿಡ್ತಾ ಇದ್ದೀರಾ ಅಂತ ನಾನು ಕೇಳ್ತಾ ಇದ್ದೀನಿ ಸರ್ ಅದರಿಂದ ಸರ್ ಸರ್ ಡಿ ಎಸ್ ಕೆ ಗ್ರೂಪ್ ಫುಲ್ ಫಾರ್ಮ್ ಡೆಂಕನಿ ಕೋಟ ಸುರೇಶ್ ಕೃಷ್ಣವೇಣಿ ಅಂಡ್ ಸನ್ಸ್ ಅಂತ ನಮ್ಮ ತಂದೆ ತಾಯಿ ನಮ್ಮ ನನ್ನ ಊರು ನನ್ನ ಬೆಲೆಸಿರೋ ಊರನ್ನ ನಾನು ಮುಂದೆ ಹಾಕಿ ನನ್ನ ಡಿ ಎಸ್ ಕೆ ಗ್ರೂಪ್ ಅಂತ ಫಾರ್ಮ್ ಮಾಡಿದ್ದೀನಿ ಸರ್ ಪ್ರೈವೇಟ್ ಸರ್ ಪ್ರೈವೇಟ್ ಬಿಸ್ನೆಸ್ ಸರ್ ಸರ್ ನನಗೆ ಅದೇ ಸರ್ ನನಗೆ ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಸರ್ ಎಲ್ಲೋ ನಾವು ಮಾಡಿ ಯಾಕೆ ಸರ್ ಇದು ಮಾಡಬೇಕು ನಮ್ಮ ನಾವು ಸಪೋರ್ಟ್ ಮಾಡ್ತೀರಿ ನೀವು ಮಾಡಿ ಅಂದರು ಅದರಲ್ಲಿ ಏನೈತೆ ಮಾಡಮ್ಮೆ ಅಂತ ನಾನು ಗೊತ್ತಾಯೋದೇ ಸರ್ ಫಸ್ಟ್ ಸಿನಿಮಾ ಸರ್ ಪ್ರಿಪ್ರೇಷನ್ ಸರ್ ಪ್ರಿಪೇ ಡೈರೆಕ್ಷನ್

ಹೀರೋ ಏನು ಮಾಡ್ತಾರೆ ಅಂತ ಗೋರ್ ಕಡಲಿ ನಮ್ಮ ನಾಯಕನ ಮಗನಾಗಿ ನಮ್ಮ ತಂದೆಯವರು ಎಕ್ಸ್ಪೈರ್ ಆಗ್ಬಿಡ್ತಾರೆ ಅವ್ರ ವಯಸ್ಸಾಗಿ ಕುತ್ಕೊಂಡ್ ಬಿಡ್ತಾರೆ ಮತ್ತೆ ನೆಕ್ಸ್ಟ್ ಜನರೇಷನ್ ಅನ್ನೋದು ಒಂದು ಇರ್ತಾರೆ ಅಲ್ಲ ನೆಕ್ಸ್ಟ್ ತಲಂತ್ರ ಅಂತ ಇದನ್ನ ನಮ್ಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ತರ ಚಿತ್ರ ಬರುತ್ತೆ ಸರ್ ಸರ್ ಇದೆ ಸರ್ ಇದೆ ಸರ್ ಒನ್ ಫೇತಾ ಸಾಂಗ್ ಅಂಡ್ ಒನ್ ಐಟಮ್ ಸಾಂಗ್ ಒಂದು ಇರ್ಬೋಕ್ ಸರ್ ಸರ್ ಐಟಮ್ ಸಾಂಗ್ ಅನ್ನೋದು ಹೆಂಗಂದ್ರೆ ಸರ್ ಇವತ್ತು ಬಂದ್ಬಿಟ್ಟು ಈ ಕಥೆನಾಗ ಏನ್ ಹೇಳ್ತಾರೆ ಅಂದ್ರೆ ನಮ್ಮ ಸರ್ ಬಂದು ಎಜುಕೇಶ್ನಲ್ ಓದೋ ಮಕ್ಕಳನ್ನ ಇವತ್ತು ಬಂದು ರೇಪ್ ಅರೆಸ್ಟ್ ಮಾಡ್ತಾ ಇದಾರೆ ಸರ್ ಎಷ್ಟೋ ಜನ ಹೆಣ್ಮಕ್ಳಿದಾರೆ ಆ ಜಾ ಸಾಂಗ್ ಅಲ್ಲಿ ಬಂದ್ಬಿಟ್ಟು ಒಂದು ಸಸ್ಪೆನ್ಸ್ ಸಿಕ್ಕಿದ್ದಾರೆ ಸರ್ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಅದು ಯಾಕಂದ್ರೆ ಸಮಾಜಕ್ಕೆ ಬಂದು ಒಳ್ಳೆ ನ್ಯೂಸ್ ಇರುತ್ತೆ ಸರ್ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಸರ್ ಐಟಮ್ ಸಾಂಗ್ ಅಂದರೆ ಬಂದ್ಬಿಟ್ಟು ಅದು ಬ್ಯಾಡ್ ತರ ಇಲ್ಲ ಸರ್ ಓವರ್ ಇದಾಗಿಲ್ಲ ಸರ್ ಅದು ಒಂಥರ ಇವಾಗ ಲವ್ ಮಾಡಿಬಿಟ್ಟು ಇವಾಗೆಲ್ಲ ಇಲ್ಲಿಂದ ಹೋಗ್ತಾರೆ ಲವ್ ಮಾಡ್ತಾರೆ ಅಂತಾರೆ ಎಲ್ಲ ಹೊರಗಡೆ ಹೋಗ್ತಾರೆ ಅವ್ರು ನಂಬಿ ಹೋಗ್ತಾರೆ ಅವ್ರ ತಂದೆ ತಾಯಿ ಬಂದ್ಬಿಟ್ಟು ಕಷ್ಟ ಬಿತ್ತಿ ಬೆಳೆಸಿ ಅವ್ರನ್ನ ಒಂದೊತ್ತು ಅವ್ರು ಊಟ ಮಾಡಿ ಮಕ್ಕಳನ್ನ ಮೂಡೊತ್ತು ಊಟ ಮಾಡಿಸ್ತಾ ಇದ್ದಾರೆ ಸರ್ ಅವ್ರ ಅವರೆಲ್ಲ ಬಂದ್ಬಿಟ್ಟು ಇದು ಒಳ್ಳೆ ನ್ಯೂಸ್ ನಾನು ಎಲ್ಲ ಸಸ್ಪೆನ್ಸ್ ಆಗಿ ಬಂದು ಸ್ವಲ್ಪ ಸಾರ್ ಹೇಳಿದ್ದಾರೆ ಸಸ್ಪೆನ್ಸ್ ಇದೆ ಸರ್ ಇದು ಇನ್ನು ಮುಂದೆ ಇದರಲ್ಲಿ ನೋಡಮ್ಮೆ ಸರ್ ಯಾಕಂದರೆ ಬಂದ್ಬಿಟ್ಟು ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆ ಸಂಸ್ಕೃತಿ ಅನ್ನೋದು ಬರಬೇಕು ಸರ್ ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಇವತ್ತು ನಮ್ಮ ಮಕ್ಕಳು ಒಂದು ಹಬ್ಬ ಒಂದು ಉಗಾದಿ ಹಬ್ಬ ಬಂದರೆ ಎಷ್ಟು ಲಕ್ಷಣವಾಗಿ ಲಕ್ಷ್ಮೀ ಥರ ಕಾಣಿಸ್ತಾರೆ ಸರ್ ಪ್ರತಿ ಒಂದು ಹೆಣ್ಮಕ್ಳು ಸರ್ ಆ ಥರ ಬಂದ್ಬಿಟ್ಟು ಎಲ್ಲಾರು ಚೆನ್ನಾಗಿರ್ಬೇಕು ಅಂತ ಹೆಣ್ಮಕ್ಳಿಗೆ ಕಾನ್ಸೆಪ್ಟ್ ಸರ್ ಇದೆಲ್ಲಾನು ಬಂದ್ಬಿಟ್ಟು ಅವ್ರ ಮೈನ್ ಬಂದ್ಬಿಟ್ಟು ಅವ್ರ ಅಲ್ಲಿ ಅವ್ರ ಡ್ರೆಸ್ಸಸ್ ಇದೆ ನೋಡಿ ಸರ್ ಆ ಡ್ರೆಸ್ಸಸ್ ಬಂದು ತುಂಬ ತುಂಬ ಇಂಪಾರ್ಟೆಂಟ್ ಇದೆ ಅದನ್ನು ಎಲ್ಲರೂ ಮಿಸ್ಯೂಸ್ ಮಾಡ್ತಾವ್ರೆ ದಯವಿಟ್ಟು ಅದು ಮಾಡಬಾರ್ದು ಮತ್ತೆ ನಂಗಾರಿ ನಂಗಾರಿ ಅಂದರೆ ಅವರು ಅಂಗ ಅಡಿಯಾಲೇ ಅದೇ ಸರ್ ನಂಗಾರಿ ವಾದ್ಯ ಭಜನ್ ವಾದ್ಯ ಅಂತಾರೆ ಸರ್ ನಮ್ಮ ಇದ್ರಲ್ಲಿ ಮೃದಂಗ ಅಂತ ಹೇಳ್ತಾರೆ ಅಲ್ಲ ಆ ತರ ಬಂದ್ಬಿಟ್ಟು ಅವ್ರ ಇದ್ರಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಇದೆ ಸರ್ ಎಲ್ಲ ಬಂದ್ಬಿಟ್ಟು ಸರ್ ನೆಕ್ಸ್ಟ್ ಸರ್ ಓಕೆ ಥ್ಯಾಂಕ್ ಯು ಸರ್ ಥ್ಯಾಂಕ್ ಯು ಆಲ್ ದಿ ವೆರಿ ಬೆಸ್ಟ್ ನಿಮ್ಗೂ ಕೂಡ ಚಿತ್ರದ ಸಂಗೀತ ನಿರ್ದೇಶಕರು ಕಥೆಗಾರರು ಕುಬೇರ್ ನಾಯಕಿಯಲ್ ಸರ್ ತಮ್ಮ ಮಾತಿನಲ್ಲಿ ಗೋರ್ಗಡ್ ಬಗ್ಗೆ ಆಕ್ಚುಲಿ ಗೋರ್ಗಡ್ ಅಂದ್ರೆ ಇದು ಒಂದು ಬಂಜಾರರ ಸಾಮ್ರಾಜ್ಯ ಹಿಂದಿನ ಕಾಲದಲ್ಲಿ ರಕ್ಷಿಶ ಬಂಜಾರ ಏನು ಹೇಳಿದರು ಪೃಥ್ವಿರಾಜ್ ಚವಾಣ್ ರಾಜರಾಗಿ ಮೆರೆದಿದ್ದ ಜನ ಇದು ಏನೋ ಮೊಘಲರು ಅಥವಾ ಬೇರೆಯವರ ಕಂಟ್ರಿಯವರ ಪ್ರಭಾವದಲ್ಲಿ ಇವರು ಯುದ್ಧದಲ್ಲಿ ಯುದ್ಧದಲ್ಲಿ ಯುದ್ಧ ಮಾಡ್ತಾ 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 ಜನ ನಷ್ಟ ಆಗಿಬಿಟ್ಟು ಕೊನೆಗೆ ಇವರಿಗೆ ನೆಲೆ ಇಲ್ದಂಗೆ ಆಗಿ ಆಗಿದ್ದ ಈ ಜನ ಈಗ ಹೇಗೆ ಇಂಪ್ರೂವ್ ಆದರು ಅನ್ನೋದ್ರೆ ನಮ್ಮ ಕುಲಗುರುಗಳೊಬ್ಬರು ಬಂದರು ಅದೇ ಸಂದರ್ಭದಲ್ಲಿ ಕುಲಗುರುಗಳಿಂದ ಸರ್ವ ನಮ್ಮ ಜನಾಂಗಕ್ಕೆ ಒಂದೇ ಛತ್ರಿ ಅಡಿ ಅನ್ನೋದರ ಥೀಮ್ ಇತ್ತು ಸೊ ಹಾಗಾಗಿ ನಮ್ಮಲ್ಲಿ ನಾಯಕ್ ಡಾವ್ ಕಾರ್ಭಾರಿ ಮತ್ತು ಹಸಾಬಿ ನಸಾಬಿ ಐದು ಐದು ಜನಗಳ ಒಂದು ಟೀಮ್ ಅವರು ತೋರಿಸಿದ್ರು ನಮಗೆ ಹೇಗೆ ಧರ್ಮ ಪಾಲಿಸಬೇಕು ಸಂಸ್ಕೃತಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಮೇಲೆ ಸಿನಿಮಾ ನಿಂತಿದೆ ಸರ್ ಈ ಫಿಲಮ್ನಲ್ಲಿ ಟೋಟಲ್ ಐದು ಸಾಂಗು ಮಾಡ್ತಾ ಇದ್ದೀನಿ ಒಂದು ಜನಾಂಗ ಹೇಗಿದ್ದರು ಹಿಂದೆ ಈಗ ಏನಾಗಿದೆ ಅನ್ನೋದಕ್ಕೆ ಅದು ಒಂದು ಮೀನಿಂಗ್ಫುಲ್ ಸಾಂಗು ದೆನ್ ನಮ್ಮ ಕಲ್ಚರ್ ಹೇಗೆ ನಶಿಸ್ತಾ ಇದೆ ಅದನ್ನು ಹೆಂಗೆ ತರಬೇಕು ನಮ್ಮ ದೀಪಾವಳಿ ಹಬ್ಬ ಅಂದರೆ ಒಂದು ಸಳಗರ ನಮ್ಮ ಬಂಜಾರರ ದೀಪಾವಳಿ ಅಂದರೆ ಹೆಣ್ಣುಮಕ್ಕಳ ಹಬ್ಬ ಅದು ಅದರಲ್ಲಿ ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ಹಬ್ಬದಲ್ಲೇ ಬರುವ ಕೆಲವು ಸೀನ್ಗಳು ಮುಂದೆ ಅದನ್ನು ತೋರಿಸೋದು ಒಂದು ಪ್ಲ್ಯಾನ್ ಇದೆ ಹಾಗೆ ಒಂದು ಡಿಯೋಟ್ ಸಾಂಗ್ ಇರ್ತದೆ ಹೀರೋ ಹೀರೋನ್ಗೆ ಮತ್ತು ನಮ್ಮ ಜನಾಂಗಕ್ಕೆ ಏನು ಕಿರ್ಕೊಳ ಕೊಡ್ತಿದ್ದಾರೆ ಏನು ಅದಕ್ಕೆ ಹೇಗೆ ನಾವು ಅದನ್ನ ಪ್ರೊಟೆಸ್ಟ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಸಾಂಗ್ ಹೀಗೆ ಒಂದು ಐದು ಸಾಂಗ್ ಮಾಡ್ತಾ ಇದ್ದೀನಿ ಸರ್ ಥ್ಯಾಂಕ್ ಯು ಕುಬೇರ್ ನಾಯಕ್ ಸರ್ ಆಲ್ ದಿ ವೆರಿ ಬೆಸ್ಟ್ ಧನ್ಯವಾದಗಳು ನಮ್ಮ ವಿಜಯ್ ರಾಜ್ ಅವ್ರನ್ನ ಮಾತನಾಡ್ಸೋಣ ಎಲ್ರಿಗೂ ಜೈ ಸವಲಾಲ್ ರಾಮ್ ರಾಮ್ ನನ್ನ ಹೆಸರು ವಿಲನ್ ವಿಜಯ್ ಅಂತ ಅಂದ್ಬಿಟ್ಟು ನಾನು ಕೂಡ ತುಂಬಾ ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೀನಿ ಮತ್ತು ಈ ಸಿನಿಮಾಗೆ ಏನು ಹೇಳಬೇಕು ಅಂತಂದರೆ ನಮ್ಮ ತುಂಬಾ ತುಂಬ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಏನಕ್ಕೆಂದ್ರೆ ನಾವು ಚಿಕ್ಕ ವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರುವಂಥ ಮಕ್ಕಳು ನಾನು ನಮ್ಮ ಈ ಸಿನಿಮಾಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟುಬಿಟ್ಟಿದ್ದೀವಿ ಏನಕ್ಕಂದರೆ ನಾನೆಲ್ಲೋ ಗಾರೆ ಕೆಲಸ ಮಾಡ್ತಿದ್ದೆ ಅಪ್ಪ ಅಮ್ಮನ ಕಳ್ಕೊಂಡು ನಮ್ಮ ಎಲ್ಲೋ ಎಲ್ಲೋ ದಿಕ್ಕಾಪಾಲಾಗಿಬಿಟ್ಟು ಅವನು ಹೋದ ನಾನು ದಿಕ್ಕಾಪಾಲಾಗೋಗ್ಬಿಟ್ಟೆ ಮತ್ತು ಆಮೇಲೆ ಏನಾಯಿತು ಅಂತಂದರೆ ಬರ್ತಾ ಬರ್ತಾ ಗಾರೆ ಕೆಲಸ ಮಾಡಿಕೊಂಡು ಸಿನ್ಮಾ ಆರ್ಟಿಸ್ಟಾಗಿ ಇವತ್ತು ಒಂದು ನಂದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ ಬೋನ್ಸರ್ ಅದು ಇದು ಥರ ಮತ್ತೆ ಇನ್ನೊಂದು ಅದೇ ಟೈಮಲ್ಲಿ ಇವರು ಬ್ರೋಸಿಕ್ರು ಧನಿಷಣ ಅಂತ ಅಂದ್ಬಿಟ್ಟು ಆ್ಯಕ್ಚುಲಿ ಇವರಿಗೆಲ್ಲ ನಾನು ಪರ್ಸನಲ್ ಆಗಿ ಬಾಡಿಗಾಡ ಹೋಗ್ತಿದ್ದೆ ಆಮೇಲೆ ಅವ್ರು ಹೇಳಿದ್ರು ಏನು ವರ್ಕ್ ಮಾಡ್ತಿದ್ದೆ ಅಂತ ಅಂತ ಹೇಳಿದಾಗ ನಾನು ಈ ಥರ ಆರ್ಟಿಸ್ಟಾಗಿ ವರ್ಕ್ ಮಾಡ್ತಾ ಇದ್ದೀನಿ ಮತ್ತೆ ನಮ್ಮ ಅಣ್ಣರು ಕೂಡ ಸಾಂಗ್ ಎಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ ಸ್ಟೋರಿ ಎಲ್ಲ ಬರೀತಾರೆ ಅಂತ ಅಂತ ಹೇಳಿದ್ರು ಅವಾಗ ಹೇಳಿದ್ರು ನನಗೊಂದು ಸಾಂಗ್ ಮಾಡಿಸ್ಕೊಡ್ಬೇಕು ನಮ್ಮ ತಂದೆಯವ್ರದ್ದು ಒಂದು ಬರ್ಡೇ ಇದೆ ಅಂತ ಹೇಳಿದ್ರು ಅವಾಗ ನಮ್ಮ ಅಣ್ಣ ಪಚಯ ಮಾಡಿದೆ ಆಮೇಲೆ ನಮ್ಮ ಅಣ್ಣ ಪಚಯ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ಕಿದ್ವಿ ಈ ತರ ಒಂದು ಸಿನ್ಮಾ ಇದೆ ಮಾಡಿ ಅಂತ ಅವ್ರು ಹೇಳಿದ್ರು ಆಮೇಲೆ ಇವ್ರು ಒಂದು ಸಾಂಗ್ ಮಾಡ್ಕೊಟ್ರು ನಮ್ಮ ಅಣ್ಣವ್ರು ಆಮೇಲೆ ಎಲ್ಲ ಕುತ್ಕೊಂಡು ಒಂದು ಸಾಂಗ್ ಮಾಡಿದ್ವಿ ಸಾಂಗ್ ಮಾಡ್ಕೊಂಡು ಸಿನ್ಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬಾ ಖುಷಿ ಆಯ್ತು ಮತ್ತೆ ಹೇಳಿದ್ರು ಇದ್ರಲ್ಲಿ ನೀನೆ ಹೀರೋ ಆಗಿ ಅಂತ ಹೇಳಿದ್ರು ನಮ್ಮ ಅಣ್ಣ ಆಮೇಲೆ ಧನುಷಣ್ಣನೇ ಹೇಳಿದ್ರು ನೀನೇ ಹೀರೋ ಆಗಿ ಮಾಡೋ ಅಂತ ಇಲ್ಲ ನಾನು ಮಾಡಲ್ಲ ನನಗೆ ಇಷ್ಟ ಇಲ್ಲ ನನಗೆ ಏನೋ ನನಗೆ ವಿಲನ್ ಆಗ ಮಾಡ್ಬೇಕಂತ ತುಂಬಾ ಇಷ್ಟ ಇದೆ ಹಂಗಾಗಿ ನಾನು ವಿಲನ್ ಆಗೇ ಮಾಡ್ತೀನಿ ಅಂತ ಹೇಳಿದೆ ಆಮೇಲೆ ಹೀರೋ ಹೇಳಿದ್ರು ನೀವೇ ಮಾಡಿ ಹೀರೋ ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ ಡೈರೆಕ್ಟರ್ ಸರ್ ಮತ್ತೆ ಧನುಷಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದ್ದೀವಿ ಎಲ್ಲ ನಿಮ್ಮ ಆಶೀರ್ವಾದದಿಂದ ಮತ್ತೆ ಇನ್ನಂತಂದ್ರೆ ನಾವ್ ಏನೇ ಮಾಡಿದ್ರು ನಿಮ್ಗೆ ಸಪೋರ್ಟ್ ಬೇಕು ಅಂತ ನಾವು ಕೇಳ್ಕೊಂತ ಇದೀನಿ ಏನಕ್ಕೆ ಅಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ಅದ ನೋಡಿ ನಾನು ಕಮ್ಮಿ ಅಂದ್ರೆ ಒಂದು ಮುನ್ನೂರು ಮುನ್ನೂರ ಸಿನ್ಮಾದಲ್ಲಿ ಸಣ್ಣ ಪಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡೆ ಬಂದಿದ್ದೀನಿ ಬಟ್ ನಮಗೆ ಇವತ್ತು ಕನ್ನಡ ಇಂಡಸ್ಟ್ರಿಲಿ ಬೆಳಕೆ ಬಿಡ್ತಾ ಇಲ್ಲ ಏನಕ್ಕಂತಾನೆ ಗೊತ್ತಾಗ್ತಾ ಇಲ್ಲ ನಾನು ಸುಮಾರು ಸಿನಿಮಾಗಳಲ್ಲಿ ದೊಡ್ಡ ದೊಡ್ಡ ಸಿನಿಮಾಗಳಲ್ಲೂ ಕೂಡ ಮಾಡಿದ್ದೀನಿ ಕೆ ಜಿ ಎಫ್ ಆಗಲಿ ಇವಾಗ ಮದಗ ಆಗಲಿ ಮೊನ್ನೆ ಇವಾಗ ಇವ್ರದ್ದು ಮ್ಯಾಕ್ಸಲ್ಲಿ ಕೂಡ ಮಾಡಿದ್ದೀನಿ ಮತ್ತೆ ಯು ಎಲ್ಲೂ ಕೂಡ ಮಾಡಿದ್ದೀನಿ ಮತ್ತೆ ಆಲ್ಮೋಸ್ಟ್ ತುಂಬಾ ದೊಡ್ಡ ದೊಡ್ಡವ್ರ ಜೊತೆ ಕೂಡ ಮಾಡಿದ್ದೀನಿ ಏನಾದರೂ ಒಂದು ಒಂಚೂರು ಸ್ವಲ್ಪ ಮುಂದ್ಗಡೆ ನಿಂತ್ಕೊಂಡು ಸ್ವಲ್ಪ ಚೆನ್ನಾಗಿದ್ರೆ ಅವ್ರನ್ನ ಹಿಂದಿ ಅಂತ ಅಂದ್ಬಿಟ್ಟು ಎಷ್ಟೋ ಜನ ನಮ್ಮನ್ನ ಹೇಳಿದ್ದಾರೆ ಬಟ್ ಇವತ್ತು ನಮ್ಮದೇ ಆದ ಒಂದು ಮೂವಿಯಲ್ಲಿ ನಾನೇ ಮೇನ್ ಆಗಿ ಕ್ಯಾರೆಕ್ಟರ್ ಮಾಡ್ತಿದ್ದೀನಿ ಬಟ್ ಅದು ತುಂಬಾ ಖುಷಿ ಆಯ್ತು ನನಗೆ ನಮ್ಮ ಅಣ್ಣಂಗೆ ತುಂಬಾ ಟ್ಯಾಕ್ಸಿಗಳಾಗಿ ಇಷ್ಟಪಡ್ತೀನಿ ಮತ್ತೆ ಅಣ್ಣವ್ರಿಗೆ ಡ್ಯಾಂಕ್ಸ್ ಹೇಳಕ್ ಇಷ್ಟಪಡ್ತೀನಿ ಮತ್ ಕನ್ನಡ ಎಂಟ್ರೀಸ್ ಅವರಿಗೆ ನಾನು ಹೇಳೋಕೆ ಹೊಂದೇನೆ ದಯವಿಟ್ಟು ಎಲ್ಲರೂ ಕನ್ನಡ ಎಂಟ್ರೀಸ್ ಯಾರು ಇರ್ತಕ್ಕಂಥ ಡೈರೆಕ್ಟರ್ ಗಳಿಗೆ ನಮ್ಮಂತ ಕನ್ನಡ ಕಲಾವಿದರಿಗೆ ಒಂದು ಗುರುತಿಸಿ ಮತ್ತೆ ಅವ್ರನ್ನ ಬೆಳೆಸಿ ಅಂತ ನಾನು ಕೇಳ್ಕೊಂತ ಇದ್ದೀನಿ ತುಂಬಾ ಜನ ಅಂದ್ರೆ ತುಂಬಾ ಜನ ಏನಕ್ಕಂತಂದ್ರೆ ಇವಾಗ ಗ್ಯಾಂಗ್ ಗಳು ಎಷ್ಟು ಕಷ್ಟ ಪಡ್ತಿದಾರೆ ಅಂತಂದ್ರೆ ಆಕ್ಚುಲಿ ಅವ್ರು ಗ್ಯಾಂಗ್ ಬಾಯ್ಸ್ ಗಳಲ್ಲ ಅವ್ರ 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 ಕಲೆನ ತೋರ್ಸ್ಕೊಳಕ್ ಆಗ್ತಾ ಇಲ್ಲ ಎಲ್ಲಾನು ಸುಮ್ಮನೆ ಏನ್ ಗೊತ್ತಾ ಗ್ಯಾಂಗ್ ಬಾಯ್ಸ್ ಅಂತ ಅಂದ್ಬಿಟ್ಟು ಯಾವ್ದು ಸಿಕ್ತಲ್ಲ ಅವ್ರಗಳಿಗೆ ಕೆಲಸ ಹಂಗಾಗಿನೇ ಗ್ಯಾಂಗ್ ಬಾಯ್ಸ್ ಹೋಗ್ತಾರೆ ಅವ್ರ ಕಲೆನ ಗುರ್ತಿಸಿ ದಯವಿಟ್ಟು ಅವ್ರಿಗೆ ಒಂದು ಒಳ್ಳೊಳ್ಳೆ ಕ್ಯಾರೆಕ್ಟರ್ ಕೊಡಿ ಡೈಲಾಗ್ ಕೊಡಿ ಅವ್ರನ್ನ ಬೆಳೆಸಿ ಅವ್ರಿಗೆ ಯಾಕಂದ್ರೆ ಅವ್ರ ಆಸೆಗಳನ್ನ ತುಂಬಾ ಇದೆ ಈಡೇರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳ್ಳೋದೊಂದೇ ಜೈ ಸೋಲ ಎಲ್ರಿಗೂ ನಮಸ್ತೆ ಧನ್ಯವಾದಗಳು ವಿಜಯರಾಜ ಅವರೇ ನಾವು ಶ್ರೀತ ಮಂಜುನಾಥ್ ಸರ್ ಮಾತನಾಡ್ಸೋಣ ಸರ್ ಟೈಮ್ ಸೊ ಬಂಜಾರ ಸಿನಿಮಾ ಅಕಾಡೆಮಿ ಅಧ್ಯಕ್ಷರು ಇವರು ಸರ್ ತಮ್ಮ ಮಾತು ನಮಸ್ತೆ ನನ್ನ ಹೆಸರು ಮಂಜುನಾಥ್ ಅಂತ ನಿರ್ಮಾಪಕ ಹಂಗೆ ಒಂದು ಬಂಜಾರ ಚಲನಚಿತ್ರ ಅಕಾಡೆಮಿ ಅಂತ ಮಾಡ್ಕೊಂಡಿದ್ದೀವಿ ಪ್ರೊಸೆಸರ್ ಇದೆ ಅಂದರೂ ನಮ್ಮದು ಉದ್ಯಮ ಚಿಕ್ಕದು ಒಂದು ಸುಮಾರು ಒಂದು ಏಳು ಸಿನ್ಮಾ ಇರ್ಬೋದು ಒಂದು ಹತ್ತು ವರ್ಷದಿಂದ ಹಾಗಾಗಿ ಈ ಸಿನಿಮಾ ಮಾಡ್ತಿರೋರಿಗೆ ತುಂಬ ಖುಷಿಯಾಯಿತು ಹಾಗೆ ಧನುಷ್ ಸರ್ಗೆ ಮತ್ತು ನಮ್ಮ ಡೈರೆಕ್ಟರ್ ಶಶಿ ಅವ್ರಿಗೆ ಮತ್ತು ಎಲ್ಲ ಚಿತ್ರತಂಡಗಳಿಗೆ ನಾನು ವಿಶಸ್ಸನ್ನು ಹೇಳ್ತಾ ಈ ಚಿತ್ರಕ್ಕೆ ಸಂಪೂರ್ಣವಾದ ಸಪೋರ್ಟ್ ಮಾಡ್ತೀವಿ ಅಂತ ಹೇಳ್ತೇಳಿ ನಾನು ಈ ಸಮಯದಲ್ಲಿ ಹೇಳ್ತೀನಿ ಧನ್ಯವಾದಗಳು ಸರ್ ಈ ಚಿತ್ರದ ನಾಯಕ ನಟಿ ತಮ್ಮ ಮಾತು ಸಿನಿಮಾ ಬಗ್ಗೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ತನು ಅಂತ ಮೈಕ್ ಹೈಟ್ ಇಟ್ಕೊಂಡು ಸರ್ ಇದ್ದವು ನನ್ನ ಮೊದಲನೇ ಸಿನಿಮಾ ಇದು ನಾಯಕಿಯಾಗಿ ಮಾಡ್ತಿರೋದು ನಾನು ರಂಗಭೂಮಿ ಕಲಾವಿದೆ ಸ್ಟೇಜ್ ಶೋಸ್ ಎಲ್ಲ ಕೊಟ್ಟಿದೀವಿ ರಂಗಭೂಮಿಯವ್ ಹೆಂಗ್ ಮಾತಾಡ್ಬೇಕು ಮೊದ್ಲೇ ಪ್ರಶ್ನೆ ಕೇಳಿ ಹೇಳ್ತಿದ್ದೀರಾ ಹೇಳಿ ಸಿನಿಮಾದಲ್ಲಿ ನಿಮ್ ಪಾತ್ರದ ಬಗ್ಗೆ ಹೇಳಿ ಏನ್ ಪಾತ್ರ ಅಥವಾ ಪಾತ್ರದ ಹೆಸರೇನು ಅತ್ತೆ ಮಗಳು ಪಾತ್ರ ಇದು ಪಾತ್ರದ ಹೆಸರು ಮಂಗ್ಲಿ ಥ್ಯಾಂಕ್ ಯು ತನು ಮಾತನಾಡ್ಸೋಣ ತಾಯಿ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ನಾಯಕ ನಟನಿಗೆ ಭವ್ಯ ತಮ್ಮ ಪಾತ್ರದ ಬಗ್ಗೆ ನಮಸ್ಕಾರ ಇಲ್ಲಿ ಕೂತಿರುವಂತ ಎಲ್ಲ ಪತ್ರಿಕೋದ್ಯಮ ಸುಸ್ವಾಗತ ಸ್ವಾಗತ ಇದು ಫಸ್ಟ್ ಪ್ರೆಸ್ ಮೇಟು ನಾನು ಮೂರು ಮೂವೀಸ್ ಮಾಡಿದ್ದೀನಿ ಇದ್ರಲ್ಲಿ ಬಂದು ನಾನು ಹೀರೋ ಅವರ ಅತ್ತೆ ಪಾತ್ರ ಮಾಡ್ತಾ ಇದ್ದೀನಿ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ನನ್ನ ಮಗಳು ಗೀತಾ ನಮಸ್ತೆ ಕೂತಿರೋ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಗೀತಾ ಮಿಲನ್ ಅಂತ ನಾನು ಅರಸಿಕೆರೆ ಹುಡುಗಿ ನಾನು ಏಳು ವರ್ಷದಿಂದ ನಾನು ಕನ್ನಡ ಇಂಡಿಯಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಬಟ್ ಬಂಜಾರ ಭಾಷೆಯಲ್ಲಿ ಬರುವಂಥ ಮೂವಿನ ನಾನು ತುಂಬ ಟೈಮ್ ಸರ್ಚ್ ಮಾಡ್ತಾ ಇದ್ದೆ ಇದು ನನ್ನ ಎರಡನೇ ಮೂವಿ ಮೊದಲನೇ ಮೂವಿ ಅರ್ಧ ಆಗಿ ನಿಂತಿದೆ ಇದು ಎರಡನೇ ಮೂವಿ ನಾನು ಮಾಡೋದಕ್ಕೆ ನಂಗೆ ತುಂಬ ತುಂಬ ಅಂದರೆ ತುಂಬ ಖುಷಿ ಇದೆ ಇನ್ವೈಟ್ ಮಾಡಿರೋ ಇವ್ರಿಗೆ ವಿಜಯ್ ಸರ್ ಮತ್ತು ನಾನು ತುಂಬಾ ಧನ್ಯವಾದ ಧನ್ಯವಾದಗಳು ಗೀತಾ ಚಿತ್ರದಲ್ಲಿ ಇಬ್ರು ಕಳೆದ ಒಬ್ರು ಸೂಪರ್ ಆಗಿ ಕುತ್ಕೊಂಡಿರುವಂತಹ ನಮ್ಮ ಕಮಲ್ ಸೂಪರ್ ಸರ್ ಹಾಗೇನೆ ಸರ್ ಸೊ ಮೊದಲಾಗಿ ಕಮಲ್ ಸೂಪರ್ ಸರ್ ತಮ್ಮ ಪಾತ್ರ ನಮಸ್ತೆ ನನ್ನ ಹೆಸರು ಕಮಲ್ ಅಂತ ನನಗೆ ಈ ಪಾತ್ರ ಬಂದಿದೆ ಶಶಿಯಿಂದ ನಾನು ತುಂಬ ಫಿಲಿಮ್ ಮಾಡಿದ್ದೀನಿ ಉಪೇಂದ್ರ ಸಾವ್ ಜೊತೆ ಓಂ ಪ್ರಕಾಶ್ ಸಾವ್ ಜೊತೆ ಶಶಿಗೆ ನಾನು ಫ್ರೆಂಡ್ ಆಗಿದ್ದು ಟೆನ್ ಇಯರ್ಸ್ ಬ್ಯಾಕ್ ಆವಾಗಲೇ ತುಂಬ ಕಷ್ಟಪಟ್ಟಿದ್ದಾವೆ ನಂದು ಫ್ರೆಂಡ್ಶಿಪ್ ಹೆಂಗೆ ಅಂದರೆ ಒಂದು ಅಣ್ಣ ತಮ್ಮನ ಥರ ಇಬ್ಬರು ಸಖತ್ ಕ್ಲೋಸು ಅಂದರೆ ಅವು ಆವಾಗಲೇ ಹೇಳಿದ್ವು ನಾನೊಂದು ಫಿಲಿಮ್ ಮಾಡ್ತೀನಿ ಅದಕ್ಕೆ ನಾನು ಇನ್ನೇ ಸೆಲೆಕ್ಟ್ ಮಾಡ್ತೀನಿ ವಿಲನ್ ಆಗಿ ನೀನೇ ಬಲ್ತೀವ ಅಂತ ಹೇಳಿದ್ವು ಇವತ್ತು ಅದು ನಿಜ ಆಗೈತೆ ಈ ಟೈಮ್ಗೆ ನಾನು ವೇಟ್ ಮಾಡಬೇಕಾಗಿತ್ತು ಅದು ನನಗೆ ತುಂಬ ಖುಷಿ ಕೊಟ್ಟಿದೆ ತುಂಬ ಫಿಲಿಮ್ ಮಾಡಿದ್ದೀನಿ ಅಂದರೆ ಎಲ್ಲ ಒಂದು ಟೆನ್ ಮಿನಿಟ್ಸು ಫಿಫ್ಟೀನ್ ಮಿನಿಟ್ಸು ಉಪೇಂದ್ರ ಸಾವ್ರ ಜೊತೆ ಸೂಪರ್ನಲ್ಲಿ ಮಾಡಿದೆ ಅದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇತ್ತು ಉಪ್ಪಿ ಟೂನಲ್ಲಿ ಮಾಡಿದೆ ಟೋಪಿ ವಾಲಾ ಮಾಡಿದೆ ಜಸ್ಟ್ ರೀಸೆಂಟ್ ಫಿಲಿಮ್ ರಿಲೀಸ್ ಆಗಿದ್ದು ಯು ಐನಲ್ಲಿ ಮಾಡಿದೆ ಅದು ನನ್ನ ಸೀನೇ ಎಡಿಟ್ ಮಾಡಿಬಿಟ್ಟವೇ ಅದ್ರಲ್ಲಿ ಲಾಕ್ಔಟ್ ನಾನು ಇವಾಗ ಸತ್ಯಕ್ಕೆ ನನಗೆ ಈ ಚಾನ್ಸ್ ಬಂದಿದೆ ಅದು ಲಂಬಾಣಿ ಫಿಲಿಮ್ ನನಗೆ ಟ್ರೈ ಮಾಡಬೇಕು ಅಂತ ತುಂಬಾ ಇಷ್ಟ ಇವಾಗ ಲಂಬಾಣಿ ಕೊಟ್ಟಿದಾಗ ನಾನು ತಮಿಳ್ ಮಾಡಿದ್ದೀನಿ ಒಂದು ಬಂಗಾಳಿ ಮೂವಿ ನಡೀತಾ ಇದೆ ಇದರಿಂದ ನನಗೆ ತುಂಬಾ ಖುಷಿ ಇದೆ ಥ್ಯಾಂಕ್ ಯು ಎಲ್ಲಿ ಎರಡು ಪಂಗಡ ಇದೆ ಆ ಪಂಗಡದಲ್ಲಿ ಒಂದು ಗ್ಯಾಂಗ್ ಲೀಡರ್ ಹಾಂಗ್ ಮಾಡಿದ್ದೆ ಆ ಸೀನ್ ಎಡಿಟ್ ಹೌದು ಇಲ್ಲ ಫೋಕಸ್ ಆಗುದ ನನ್ನ ಸೀನ್ ಸಪ್ರೇಟ್ ಆಗಿತ್ತು ಕಡೆ ಡೈಲಾಗ್ ಎಲ್ಲ ಇತ್ತು ಕಂಪ್ಲೀಟ್ ಎಡಿಟ್ ಆಗಿದೆ ಜೂನಿಯರ್ ರಿಷಬ್ ಶೆಟ್ಟಿ ಜೊತೆ ಕಾಂಬಿನೇಷನ್ ಇತ್ತು ಅದು ಎಡಿಟ್ ಆಗುತ್ತೆ ಹೌದು ಹೌದು ಜೂನಿಯರ್ ರಿಷಬ್ ಶೆಟ್ಟಿ ಮಾಡಿದ್ವು ಅವ್ರ ಜೊತೆ ಒಂದು ಕಾಂಬಿನೇಷನ್ ಇತ್ತು ಅದೇ ಎಡಿಟ್ ಆಗಿದೆ ಥ್ಯಾಂಕ್ ಥ್ಯಾಂಕ್ ಯು ಯು ಹಾಗೂ ಇಲ್ಲಿ ಮಾಧ್ಯಮಿತ್ರ ಎಲ್ಲ ಎಲ್ರಿಗೂ ನಮಸ್ಕಾರ ನಾನು ಈಗಾಗಲೇ ಭಾಯ ಅಂತ ಒಂದ್ ಕಡಾ ಲಬಾಡಿ ಚಿತ್ರದಲ್ಲಿ ಮಾಡಿದ್ದೀನಿ ಇದೆ ಶಶಿಯವರೇ ನನಗೆ ಕರೆಸಿ ಪಾತ್ರ ಅದರಲ್ಲಿ ಮತ್ತೆ ಇದೇ ಶಶಿ ಮತ್ತೆ ಧನುಷ್ ವಿಜಯ್ ಅವರು ಕರೆದು ಇದು ನಾಯಕನ ರೋಲ್ ಇದೆ ಗೋರ್ಗಡ್ ಚಿತ್ರದಲ್ಲಿ ನೀವು ಬಂದು ಮಾಡಬೇಕು ಅಂತ ಹೇಳಿ ಕೇಳಿದ್ರು ಆಗ ಒಪ್ಕೊಂಡು ಅವ್ರ ಜೊತೆ ನಾವು ಈಗ ಈ ಪಾತ್ರ ಕೊಟ್ಟಿದ್ದಾರೆ ನಾಯಕ ಪಾತ್ರ ಕೊಟ್ಟಿದ್ದಾರೆ ಹೀರೋ ತಂದೆ ಇರೋಲು ಒಳ್ಳೆ ರೋಲ್ ಕೊಟ್ಟಿದ್ದಾರೆ ಅವ್ರಿಗೆ ತುಂಬ ಥ್ಯಾಂಕ್ಸ್ ಹೇಳೋಕ್ಕೆ ಹೇಳಿ ಹೇಳಿ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಧನ್ಯವಾದಗಳು ಸರ್ ಧನ್ಯವಾದಗಳು ಸಿರಿ ಮ್ಯೂಸಿಕ್ನ ಮಾಲೀಕರ ಜೊತೆಗಿದ್ದಾರೆ ಸುರೇಶ್ ಚಿಕ್ಕಣ್ಣ ಸರ್ ಸರ್ ಗೋರ್ಗಡ್ ಆಡಿಯೋ ರೈಟ್ಸ್ ನಿಮ್ದೆ ಅಂತ ಭಾವಿಸ್ತೀನಿ ಸರ್ ತ ಸಿನಿಮಾ ಬಗ್ಗೆ ತಮ್ಮ ಮಾತು ಎಲ್ರಿಗೂ ನಮಸ್ಕಾರ ಪತ್ರಿಕಾ ನದ್ದೆ ಮಿತ್ರರಿಗೆ ಮೊದಲನೇದಾಗಿ ಶಶಿಕುಮಾರ್ ಮತ್ತು ಧನುಷ್ ಗೋರ್ಗಡ್ ಅಂತ ಸಿನಿಮಾ ಮಾಡ್ತಾಯಿದೀವಿ ಸರ್ ದಯಮಾಡಿ ಬನ್ನಿ ಅಂತ ಮೊನ್ನೆ ನಾಂತಾನೆ ಕರೆದ್ರು ನಾನು ಮೊದಲೇ ಕೇಳಿದೆ ಹೇಗೆ ಮಾಡ್ತಿದ್ದೀರಾ ಏನು ಮಾಡ್ತಿದ್ದೀರಾ ಏನು ವಾಟ್ ಈಸ್ ದ ಇನ್ಸ್ಪಿರೇಷನ್ ಅಂತ ಕೇಳಿದಾಗ ಶಶಿಕುಮಾರ್ ತುಂಬ ಅಚ್ಚುಕಟ್ಟಾಗಿ ಏನೇನೋ ಕಟ್ಕೊಟ್ರು ಕತೆ ಹೀಗಿರುತ್ತೆ ಸರ್ ಆಗಿರುತ್ತೆ ಐದು ಸಾಂಗ್ಗಳಿರುತ್ತೆ ತುಂಬ ಚೆನ್ನಾಗಿ ಬಂದಿದೆ ಲಂಬಾಣಿನಲ್ಲಿ ನಾವು ಮಾಡಿದ್ರೆ ತುಂಬ ಎಲ್ಲರೂ ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದರು ಆಮೇಲೆ ಕತೆ ಯಾರು ಬರೆದಿದ್ದಾರೆ ಅಂತ ಹೇಳಿದ್ರೆ ಕುಮಾರ್ ನಾಯಕ್ ಸರ್ ಮಾಡಿದ್ದಾರೆ ಕತೆ ಸರ್ ತುಂಬ ಚೆನ್ನಾಗಿದೆ ಅಂತ ಹೇಳಿದಾಗ ಕುಬೇರ್ ನಾಯಕ್ ಅವರು ಅಂತ ಹೇಳಿದರು ಸೊ ಆಮೇಲೆ ಕತೆನೇ ಇಲ್ಲಿ ನಾಯಕ ಆಗುತ್ತೆ ಸೊ ನಾಯಕ ನಾನು ಮಾತ್ರ ಅಲ್ಲಿ ಆ್ಯಕ್ಟಿಂಗ್ ಮಾಡ್ತೀನಿ ಅಂತ ಆ್ಯಕ್ಟಿಂಗ್ ಮಾಡಿಸ್ತಾ ಇದ್ದೀನಿ ಅಂತ ಶಶಿಕುಮಾರ್ ಇವ್ರನ್ನ ತೋರಿಸಿ ಹೇಳಿದ್ರು ಸೊ ಐದು ಹಾಡುಗಳು ಬರುತ್ತೆ ಅಂತ ಹೇಳಿದರು ಸೊ ಐದು ಹಾಡುಗಳನ್ನ ಅವ್ರು ಹೇಳ್ತಾ ಇರ್ತಾರ ವಿ ಪಿ ಹತ್ರ ಆಡಿಸ್ತೀನಿ ಮತ್ತೆ ಇನ್ನು ಸಂಜೆ ತೆಗಡೆ ದೊಡ್ಡ ದೊಡ್ಡ ಕಲಾವಿದರುಗಳ ಹೆಸರು ಹೇಳಿದ್ರು ಸೊ ಅವ್ರ ಹತ್ರ ಎಲ್ಲ ಹಾಡಿಸ್ತಾ ಇದ್ದೀನಿ ಸರ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ ಸೊ ಹೊಸ ಹೊಸಬರ ತಂಡ ಹೊಸ ಕತೆ ವಿಶೇಷವಾಗಿದೆ ಸೊ ಲಂಬಾಣಿನಲ್ಲಿ ಬರ್ತಾ ಇದೆ ಸೊ ನಮ್ಮ ಚಾನಲಲ್ಲಿ ಲಂಬಾಣಿದು ಎರಡನೇ ಸಿನಿಮಾ ಮೊದಲನೇ ಸಿನಿಮಾ ಆಲ್ರೆಡಿ ಅದು ತುಂಬ ಹಿಟ್ ಆಯ್ತು ಇದು ಎರಡನೇ ಸಿನಿಮಾ ಒಳ್ಳೇದಾಗಲಿ ಸಿನಿಮಾ ತಂಡಕ್ಕೆ ಒಳ್ಳೇದಾಗಲಿ ಬೇಗ ಸೆಟ್ ಇರಲಿ ಬೇಗ ಮುಗಿಲಿ ಕುಂಬಳಕಾಯಿ ಹೊಡೆದು ಸಕ್ಸಸ್ ಮಾಡಿ ಅಂದರೆ ದೊಡ್ಡ ಪರದೆ ಮೇಲೆ ಬೆಳ್ಳಿ ಪರದೆ ಮೇಲೆ ಬರಲಿ ಅದ್ರ ಜೊತೆಗೆ ಇವ್ರು ಹೇಳಿದ್ದು ನಾಲ್ಕು ಲ್ಯಾಂಗ್ವೇಜ್ ಜೊತೆಗೆ ಲಂಬಾಣಿಯಲ್ಲಿ ಸೇರಿ ಐದು ಲ್ಯಾಂಗ್ವೇಜಲ್ಲಿ ಮಾಡ್ತಿದ್ದೀನಿ ಅಂತ ಹೇಳಿ ಸೊ ಆ ಐದು ಲ್ಯಾಂಗ್ವೇಜು ಬೇಗ ಮುಗಿಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ ಒಳ್ಳೇದಾಗ್ಲಿ ಗೋರ್ಗಡ್ ಸಿನಿಮಾ ತಂಡಕ್ಕೆ ಆಲ್ ದಿ ಬೆಸ್ಟ್ ಗುರುಗಳ ಕೇಳಿಸಿಲ್ಲ ಐದು ಭಾಷೆಗಳದ್ದು ಆಡಿಯೋ ಕೊಟ್ಟರು ನಾನು ಮಾಡಿ ತೊಗೊಳ್ತೀನಿ ಖಂಡಿತವಾಗ್ಲೂ ಅವ್ರಿಗೆ ಸಪೋರ್ಟ್ ಮಾಡ್ತೀನಿ ಥ್ಯಾಂಕ್ ಯು ಧನ್ಯವಾದ ಧನ್ಯವಾದ ಥ್ಯಾಂಕ್ ಯು ಸೋ ಮಚ್ ಸೊ ಬೇರೆ ಏನಾದರೂ ಪ್ರಶ್ನೆ ಇದೆಯಾ ಸರ್ ಇಲ್ಲ ಓಕೆ ಸರ್ ಒಂದು ಕೊಡ್ಬೋದಾ ಎಸ್